ನಾನು ರಜನಿ ಮುಳ್ಳೇರಿಯಾ ಉಡುಪಿಯಿಂದ ಸ್ಪರ್ಧೆಗಾಗಿ ಹಾಡುತ್ತಿದ್ದೇನೆ. ಮಾತಾಡೆ ಗೌರಿ ಮಾತಾಡೆ, ಮಾತಾಡೆ ಗೌರಿ ಮಾತಾಡೆ, ಮಾತಾಡೆ ಗೌರಿ ಮಾತಾಡೆ, ಮಾತಾಡೆ ಎನ್ನ ಮೌನದ ಗೌರಿ, ಯಾತಕ ಚಲಮನ ಸೋತವನೊಡನೆ. ಮಾತಾಡೆ ಎನ್ನ ಮೌನದ ಗೌರಿ, ಯಾತಕ ಚಲಮನ ಸೋತವನೊಡನೆ. ಮಾತಾಡೆ ಗೌರಿ ಮಾತಾಡೆ. ನಸುನಗೆ ಮುಖವಿದು ಬಾಡಿದ ಕೆಂದುಟಿಯು ಎಸೆದಿರಲು ನಾನೋಡಿ, ನಸುನಗೆ ಮುಖವಿದು ಬಾಡಿದ ಕೆಂದುಟಿಯು ಎಸೆದಿರಲು ನಾನೋಡಿ, ವಸುದೆಯೊಳಗೆ ನಾ ಜೀವಿಸಲಾರೆ, ವಸುದೆಯೊಳಗೆ ನಾ ಜೀವಿಸಲಾರೆ, ಗಸಗಸ ವ್ಯಾತಕ್ಕೆ ತುಂಬಿತು ಅರಗಿಣಿ, ಗಸಗಸ ವ್ಯಾತಕ್ಕೆ ತುಂಬಿತು ಅರಗಿಣಿ. ಮಾತಾಡೆ ಗೌರಿ ಮಾತಾಡೆ. ಕ್ಷಣ ಬಿಟ್ಟಿರಲಾರೆ ಅಮ್ಮ ಷಣ್ಮುಖ ಗಣಪರೆ ತಾಯೆ ನಿಬಾರೆ, ಗಣ ಬಿಟ್ಟಿರಲಾರೆ ಅಮ್ಮ ಷಣ್ಮುಖ ಗಣಪರ ತಾಯೆ ನಿಬಾರೆ, ವಸುದೆಯೊಳಗೆ ನಾ ಜೀವಿಸಲಾರೆ, ವಸುದೆಯೊಳಗೆ ನಾ ಜೀವಿಸಲಾರೆ, ಗಸಗಸ ವ್ಯಾತಕ್ಕೆ ತುಂಬಿತು ಅರಗಿಣಿ, ಗಸಗಸ ವ್ಯಾತಕ್ಕೆ ತುಂಬಿತು ಅರಗಿಣಿ. ಮಾತಾಡೆ ಗೌರಿ ಮಾತಾಡೆ, ಮಾತಾಡೆ ಗೌರಿ ಮಾತಾಡೆ. ಕ್ರೋಧ ವ್ಯಾತಕ್ಕೆ ಎನ್ನೊಳು ಗೌರಿ ಏನಪರಾಧವು ಇದ್ದರು ತಾಳೆ, ಕ್ರೋಧ ವ್ಯಾತಕ್ಕೆ ಎನ್ನೊಳು ಗೌರಿ ಏನಪರಾಧವು ಇದ್ದರು ತಾಳೆ, ಶ್ರೀದ ವಿಠಲನ ಪಾದ ಕಿಂಕಿಣಿಯೇ, ಶ್ರೀದ ವಿಠಲನ ಪಾದ ಕಿಂಕಿಣಿಯೇ ಆದರಿಸುವೆನ ಆದರಿಸುವೆನೆ ಆದರಿಸುವೆನ ಆದರಿಸುವೆನೆ ಮಾತಾಡೆ ಗೌರಿ ಮಾತಾಡೆ. ಮಾತಾಡೆ ಎನ್ನ ಮೌನದ ಗೌರಿ, ಯಾತಕ ಚಲಮನ ಸೋತವನೊಡನೆ ಮಾತಾಡೆ ಗೌರಿ ಮಾತಾಡೆ ಮಾತಾಡೆ ಮಾತಾಡೆ.